ಬೆಂಗಳೂರಿನಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ವಿಶೇಷ ಚೇತನರಿಂದ ಸರ್ವೆ ಕಾರ್ಯಕ್ಕೆ ಫುಲ್ ಬ್ರೇಕ್ ಅನ್ನ ಹಾಕಲಾಗ್ತಾ ಇದೆ. ಸಮೀಕ್ಷೆಯಿಂದ ಮುನ್ನೂರ ಐವತ್ತು ಮಂದಿ ನೌಕರರಿಗೆ ವಿನಾಯಿತಿ ಸಿಗ್ತಾ ಇದೆ. ಟಿವಿ ಫೈವ್ ಕನ್ನಡದ ವರದಿಯಿಂದ ಎಚ್ಚೆತ್ತಂತಹ ಅಧಿಕಾರಿಗಳು ವಿಶೇಷ ಚೇತನರನ್ನು ಕೂಡ ಸಮೀಕ್ಷೆ ಮಾಡೋದಕ್ಕೆ ಅಂತ ನೇಮಕ ಮಾಡಲಾಗಿತ್ತು. ಬಟ್ ಅವ್ರು ಅಳಲು ತೋಡ್ಕೊಂಡಿದ್ರು, ನಮ್ಗೆ ಆಗ್ತಾ ಇಲ್ಲ ಅಂತ. ಟಿವಿ ಫೈವ್ ಕನ್ನಡ ವರದಿಯಿಂದ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಜಿಬಿಎ ಆಯುಕ್ತರಿಂದ ಅಧಿಕೃತ ಸೂಚನೆ ಈಗ ಹೊರಬಿದ್ದಿದೆ. ಸಮೀಕ್ಷೆ ಕಾರ್ಯದಿಂದ ವಿಶೇಷ ಚೇತನ ನೌಕರರಿಗೆ ವಿನಾಯಿತಿ ಸಿಕ್ಕಿದೆ. ಸರ್ಕಾರದ ಪ್ರಮುಖ ಕಾರ್ಯದರ್ಶಿಗಳಿಂದ ಪತ್ರವನ್ನ ಬರೆಯಲಾಗಿತ್ತು. ಜಿಬಿಎ ಆಯುಕ್ತರಿಗೆ ಇಮೇಲ್ ಮಾಡಿದ್ರು ಸಿಎಸ್. ವಿಕಲಚೇತನರನ್ನ ಬಳಸಿಕೊಳ್ಬಾರ್ದು ಅಂತೇಳಿ ಪತ್ರ ಬರೆಯಲಾಗಿತ್ತು. ಆದ್ರೆ ಕೆಲವರಿಗೆ ಮಾತ್ರ ವಿನಾಯಿತಿ ನೀಡಿದ್ರು ಆಯುಕ್ತರು. ಈ ಬಗ್ಗೆ ವರದಿ ಮಾಡಿದ ಬಳಿಕ ಟಿವಿ ಫೈವ್ ಕನ್ನಡದ ವರದಿಯಿಂದ ಎಚ್ಚೆತ್ತುಕೊಂಡಿದ್ದು ವಿನಾಯಿತಿ ನೀಡಿದೆ ಪಾಲಿಕೆ. ಟಿವಿ ಫೈವ್ ಕನ್ನಡದಕ್ಕೆ ಈ ಸಂದರ್ಭದಲ್ಲಿ beerapppa andagi, ವಿಶೇಷ ಚೇತನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಇವರು ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಕಾರಣ ವಿನಾಯಿತಿ ಸಿಕ್ಕಿರೋದ್ರಿಂದ.
ನಮ್ಮ ವಿಕಲಚೇತನಕ್ಕೆ, ನಾನೊಬ್ಬ ವಿಕಲಚೇತನ ನೌಕರ ಸಂಘದ ರಾಜ್ಯಾಧ್ಯಕ್ಷನಾಗಿ ನಮ್ಮ ವಿಕಲಚೇತನ ನ್ಯಾಯ ತೋರಿಸ್ಕೊಡ್ಬೇಕನ್ನೋ ಉದ್ದೇಶದಿಂದ ನಾವ್ ಯಾರ ಮನೆ ಆಸ್ತಿ ಕೇಳಕ್ಕಂತೂ ಹೋಗಿಲ್ಲ. ನಮ್ಮ ಹಕ್ಕು ಎರಡ್ ಸಾವಿರದ ಹದಿನಾರರ ವಿಕಲಚೇತನ ಕಾಯ್ದೆ ಅನ್ವಯ ನಾವು ನಮ್ಮ ಹಕ್ಕನ್ನ ಕೇಳಕ್ ಹೋಗಿದ್ವಿ. ಆದ್ರೆ ಅವರ ಒಂದು ಉತ್ತರ ನಮಗೆ ಸಮಂಜಸ ತೃಪ್ತಿ ತರಲಿಲ್ಲ. ಹಾಗಾಗಿ ನಾವೇನ್ ಮಾಡಿದ್ವಿ, ಈ ಎಲ್ಲಾ ಇಲಾಖೆಗೆ ಬಾಸ್ ಇರೋರು ಮುಖ್ಯಮಂತ್ರಿನ ಭೇಟಿ ಮಾಡ್ಬೇಕಂದ್ರೆ ಅವ್ರು ನಮ್ಗೆ ಅವಕಾಶ ಸಿಗ್ಲಿಲ್ಲ. ಸರ್ಕಾರದ ಮುಖ್ಯ ಕಾರ್ಯದರ್ಶಿನ ಭೇಟಿ ಮಾಡಿದ್ವಿ. ಆ ಕ್ಷಣನೇ ಏನ್ ಮೂರನೇ ತಾರೀಕು ಭೇಟಿ ಆದ್ವಿ, ಇಪ್ಪತ್ತೊಂಬತ್ತಕ್ಕೆ ಈ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಮೂರನೇ ತಾರೀಕೆ ಸ್ವತಃ ಇಲ್ಲಿ ತೋರಿಸ್ತಾ ಇದ್ದೀನಿ ತಮಗೆ ನೋಡಿ. ಜಿ ಬಿ ಎ ಮಾಡಿ ಇದಕ್ಕೆ ಮೇಲ್ ಮಾಡಿ ಇಷ್ಟೆಲ್ಲ ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಏನಪ್ಪಾ ಅಂದ್ರೆ ಚೀಫ್ ಸೆಕ್ರೆಟರಿ ಇವರು ಚೀಫ್ ಸೆಕ್ರೆಟರಿ ಇಷ್ಟು ಕಳಿಸಿದ್ರು ಕೂಡ ಬಿ ಬಿ ಎಂ ಪಿ ಅವರು ವಿನಾಯಿತಿಯನ್ನು ಕೊಡ್ತಾ ಇಲ್ಲ. ಈ ಉದ್ದೇಶ ಹೀಗಾಗಿ ಅನೇಕ ನಮ್ಮ ವಿಕಲಚೇತನರಿಗೆ ಏನಾಗ್ತಾ ಇದೆ, ಮೆಸೇಜ್ಗಳು ಬರ್ತಾ ಇದೆ, ನಿಮ್ ಎಫ್ ಐ ಆರ್ ಮಾಡ್ತೀನಿ, ನಿಮ್ಗೆ ಅರೆಸ್ಟ್ ಮಾಡ್ತೀನಿ, ನಿಮಗೆ ಬಂಧಿಸ್ತೀವಿ ಅಥವಾ ನಿಮ್ಮನ್ನ ಅಮಾನತು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ನಾವು ಜಗ್ಗಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ವಿ, ಅವರು ಕೂಡ ಅವಕಾಶ ಸಿಗ್ಲಿಲ್ಲ. ಸರ್ಕಾರದ ಕಾರ್ಯ ಮುಖ್ಯ ಕಾರ್ಯದರ್ಶಿ ಹಿಡಿದು ಏನು ನಮ್ಮ ಹಿಂದುಳಿದ ವರ್ಗಗಳ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕಾರ್ಯದರ್ಶಿ ಇರುವಂತ ತುಳಸಿ ಮೇಡಮ್ ಅವರನ್ನು ಕೂಡ ನಾವೇನ್ ಮಾಡಿದ್ವಿ, ಭೇಟಿ ಮಾಡಿದ್ವಿ. ಅವರು ತಕ್ಷಣ ನಿಮ್ಗೆ ಸ್ಪಂದಿಸ್ತು ಅಂತ ಹೇಳಿದ್ರು. ಆದ್ರೆ ನಮ್ಗೆ ಇಲ್ಲಿವರೆಗೂ ಕೂಡ ಅವರು ಕೂಡ ಸ್ಪಂದಿಸಿ
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅಂತ ವಿಶೇಷ ಚೇತನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತ beerapppa andagi ಅವರ ಇದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ಸರ್, ಮೊದಲಿಂದಾನೂ ಕೂಡ ವಿಶೇಷ ಚೇತನರನ್ನ ಈ ಒಂದು ಸಮೀಕ್ಷೆಗೆ ಬಳಸ್ಕೊಳ್ಬಾರ್ದು ಅಂತ ನಮ್ದು ವಿರೋಧ ಆಯ್ತು. ನೀವು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಪತ್ರಗಳನ್ನ ಬರೆದಿದ್ರಿ. ಈಗ ಅಂತೂ ಇಂತೂ ಕೈ ಬಿಟ್ಟಿದ್ದಾರೆ, ಒಂದು ವಿನಾಯಿತಿ ಸಿಕ್ಕಿದೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಮೊದಲು ಏನಂದ್ರೆ ವಿಕಲಚೇತನ ಬಳಸ್ಕೋಬಾರ್ದಂತ ಕಾಯ್ದೆ ಇದ್ರು ಕೂಡ ಇದು ಸಮರ್ಪಕವಾಗಿ ಏನ್ ಟೂ ತೌಸಂಡ್ ಸಿಕ್ಸ್ಟೀನ್ disable act ಅಂತ ಹೇಳ್ತೀವಿ, ಈ ಕಾಯ್ದೆ ಅನ್ವಯ ನಮ್ಮ ವಿಕಲಚೇತನ ಬಳಸ್ಕೋಬಾರ್ದಾಗಿತ್ತು.
ಹ್ಮ್ ಹ್ಮ್
ಇದು ಏನಂದ್ರೆ ಬಳಸ್ಕೊಂಡಿರೋದು ಖಂಡನೀಯ. ಈ ವಿಚಾರ ಕುರಿತು ನಮ್ಮನ್ನಂದ್ರೆ ಸುಮಾರು ಇಪ್ಪತ್ತೊಂಬತ್ತನೇ ತಾರೀಕಿಂದ ಹಿಡಿದು ನಿನ್ನೆ ಒಂಬತ್ತನೇ ತಾರೀಕು ಗಂಟ ಕೂಡ ಅಧಿಕಾರಿಗಳನ್ನ ನಮ್ಮ ವಿಕಲಚೇತನ ಹರಿದಾಡಿಸುವಂತ ಪರಿಸ್ಥಿತಿ ಆಗಿತ್ತು.
ಹ್ಮ್
ಇವ್ರಿಗೊಂದು ಕಾಮನ್ ಸೆನ್ಸ್ ಕೂಡ ಇದ್ದಿಲ್ಲ ಮೇಡಮ್ ಇವ್ರ ಅಧಿಕಾರಿಗಳಿಗೆ.
ಹ್ಮ್
ಇದು ನಾವು ಸರ್ಕಾರಕ್ಕೆ ಬ್ಲೇಮ್ ಮಾಡುವಂತದ್ದಲ್ಲ, ಉದಾಹರಣೆ ಮುಖ್ಯಮಂತ್ರಿನ ಬ್ಲೇಮ್ ಮಾಡೋದಲ್ಲ, ಮುಖ್ಯಮಂತ್ರಿಗಿಂತ ವಿಚಾರ ಗಮನ ತರುವಂತ ನೀವು ಕೂಡ ಕೆಲಸ ಮಾಡಿದ್ರು, ಆದ್ರೂ ಕೂಡ ಇದು ಪ್ರಯೋಜನ ಆಗಿದ್ದಿಲ್ಲ. ಈ ನಮಗ್ ಕೊನೆ ಹಂತ ನಾವೊಬ್ಬ ಸರ್ಕಾರಿ ನೌಕರರಾಗಿ, ವಿಕಲಚೇತನ ನೌಕರ ಸಂಘ ರಾಜ್ಯಾಧ್ಯಕ್ಷನಾಗಿ ಕೂಡ ನಮ್ಮ ಇತಿಮಿತಿಯಲ್ಲಿ ನಾವು ಹೋರಾಟ ಮಾಡ್ಬೇಕಂತ ಇಟ್ಕೊಂಡಿದ್ವಿ. ಈ ನಿಟ್ಟಿನಲ್ಲಿ ನಾವು ಹತ್ತು ದಿನದ ಕಾಲ ಏನು ಸರ್ಕಾರದ ಇವತ್ತು ನೋಡಿ ಎಲ್ಲಾ ಇಲಾಖೆಯಲ್ಲಿ ಒಬ್ಬ ಮುಖ್ಯಸ್ಥರಾದ್ರೆ ಸರ್ಕಾರದ ಮುಖ್ಯ ಮುಖ್ಯ ಏನು ಮುಖ್ಯ ಕಾರ್ಯದರ್ಶಿಗಳು, ಈಗ ಮಾನ್ಯ ಮುಖ್ಯಮಂತ್ರಿ ಬಿಟ್ಟ ಮೇಲೆ ಅದಕ್ಕಿರೋರೇ ನಮ್ಮ ಸಂಬಂಧಪಟ್ಟ ಎಲ್ಲರೂ ಮುಖ್ಯ ಅಧಿಕಾರಿ ಅವರೇ ಇರ್ತಾರ.
ಹ್ಮ್ ಹ್ಮ್ ಹ್ಮ್
ಅವರ ಹಂತದಲ್ಲಿ ಅವರೇ ಒಂದು ನಮ್ಮ ಪತ್ರದ ಮೇಲೆ ಒಂದು ಮೇಲ್ ಮಾಡಿ ನಮಗೆ ವಿಕಲಚೇತನ ವಿನಾಯಿತಿ ಮಾಡಿ ಅಂತ ಮೇಲ್ ಮಾಡಿದ್ರು ಕೂಡ ಏನು B B M P ಆಯುಕ್ತರಾದಂತ ಮಹೇಶ್ವರ್ ಅವರು ಇದನ್ನ ಕ್ಯಾರೆ ಅನ್ನಲಿಲ್ಲ. ಅವ್ರಿಗೆ ಮನವಿ ಕೊಡಕ್ ಹೋದಾಗ ನಿಯಮ ಏನ್ ಹೇಳ್ತಂದ್ರೆ ನಿಯಮದ ಪ್ರಕಾರ ನಿಯಮ ಗೊತ್ತಿಲ್ಲ ಅಂದ್ರೆ ಹೆಂಗ ಅವರು ಆಯುಕ್ತರಾಗಿದ್ರೆ ನಮ್ಗೆ ಯಕ್ಷ ಪ್ರಶ್ನೆ ಆಗೈತಿ.
ಹ್ಮ್
ಈ ಕುರಿತಂತೆ ಅವ್ರಿಗೂ ಕೂಡ ನಮ್ಗೆ ಉತ್ತರ ಸಮರ್ಪಕ ಬರದಿದ್ದಾಗ ಮೊನ್ನೆ ತುಳಸಿ ಮೇಡಮ್ ಅವರು ಏನು ಹಿಂದುಳಿದ ವರ್ಗಗಳ ಪ್ರಧಾನ ಕಾರ್ಯದರ್ಶಿ ತುಳಸಿ ಮೇಡಮ್ ಅವರು ಕೂಡ ಗಮನಕ್ಕೆ ತಂದ್ವಿ. ಮೊನ್ನೆ ಉಪಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಕ್ ಹೋಗಿದ್ವಿ, ಅವರು ಕೂಡ ಲಭ್ಯ ಆಗ್ಲಿಲ್ಲ.
ಹ್ಮ್ ಹ್ಮ್
ಕೊನೆಗೂ ಕೂಡ ನಮ್ಮಲ್ಲೇ ತಾರತಮ್ಯ ಉಂಟು ಮಾಡ್ಬೇಕಂತೇಳಿ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅನ್ನು ಕೂಡ ಕೆಲವರು ಮಾಡಿದ್ರು, ಕೆಲವರು ಮಾಡಿಲ್ಲ.
ಹ್ಮ್
ಕೊನೆ ಹಸ್ತ್ರ ಅಂದ್ರೆ ನಮಗೆ ಧರಣಿ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಬಂತು. ನಿನ್ನೆನೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮುಂದೆ ನಾವು ಧರಣಿ ಕೂಡ ಮಾಡಿದ್ವಿ. ಆ ಆ ಕೊನೆಗೂ ಕೂಡ ನಮಗೇನು ಉಳಿದಂತ ವಿಕಲಚೇತರಿಗೆ ಕೊಡುವಂತ ವಿನಾಯಿತಿ ಕೂಡ ಸಿಕ್ಕಿದೆ. ಆದ್ರೆ ನಾಯಿ ಮೂಲಕ ಸರ್ಕಾರ ಗಮನ ತರೋದಂದ್ರೆ ನೀವು ವಿಕಲ ಡಿಸೆಂಬರ್ ಮೂರು ಬಂದ್ರೆ ವಿಕಲಚೇತನರಿಗೆ ವಿನಾಯಿತಿ ಬೇಡ, ಅನುಕಂಪ ಬೇಡ, ಅವಕಾಶ ನೀಡಿ ಅಂತ ಹೇಳ್ತಾ ಇರ್ತಾರೆ.
ಹ್ಮ್
ಅವಕಾಶ ನಮ್ಗೆ ಅನುಕಂಪ ಬೇಕಾಗಿಲ್ಲ. ನೋಡಿ, ನಮ್ಮ ನಮ್ಮ ಕರ್ತವ್ಯ ಒಬ್ಬ ನಾವು ಸರ್ಕಾರಿ ಅಧಿಕಾರಿಯಾಗಿ ನಮ್ಮ ಕೆಲಸವನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ತೀವಿ, ಅದರಲ್ಲಿ ಎರಡು ಎರಡು ಮಾತಿಲ್ಲ.
ಹ್ಮ್
ಆದರೆ ನಮಗೆ ಅನುಕಂಪ ಬೇಕಾಗಿಲ್ಲ, ನಮ್ಮಿರೋ ಅವಕಾಶವನ್ನು ಯಾಕೆ ಕಿತ್ಕೊಂತ ಯಕ್ಷ ಪ್ರಶ್ನೆ ಆಗತ್ತೆ. ಇಂಥ ಅಧಿಕಾರಿಗಳ ವಿರುದ್ಧ ಸರ್ಕಾರ ಇನ್ನಾದ್ರೂ ಸೂಕ್ತ ಕ್ರಮ ಕೈಗೊಂಡು ಮುಂದೆ ಆದ್ರೂ ಕೂಡ ನಮ್ಮ ವಿಕಲಚೇತನ ಇಂಥ ಹೆಚ್ಚುವರಿ ಕೆಲಸ ನಮ್ಮ ವೃತ್ತಿ ಏನಿದೆ, ಉದಾಹರಣೆ ಶಿಕ್ಷಕರಾದ್ರೆ ಶಿಕ್ಷಕರ ಕೆಲಸ ಮಾಡ್ತೀವಿ. ನೋಡಿ, ಒಬ್ಬ ರವಿ ಕುಮಾರ್ ಅಂತ ಆ ತಾವು ಕೂಡ ಹಿಂದೆ ಮಾಧ್ಯಮ ತಮ್ಮ ಒಂದು ಇದು ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ್ರಿ.
ಹ್ಮ್
ಎರಡು ಕಣ್ ಕಾಣಲ್ಲ ನೋಡಿ, ಎಂತಾರ ಕಣ್ಣು ಕಾಣಲ್ಲ, ಕ್ರಚಸ್ ಹಾಕ್ತಾರೆ, ವೀಲ್ ಚೇರ್, ಕ್ಯಾಲಿಪರ್, ಈ ತರ ನಮ್ಮ ಸಾಧನ ಸಲಕರಣ ಬಳಸುವಂತವನು ಕೂಡ ಆಗ್ತಾರೆ. ಅಂದ್ರೆ ಇವ್ರಿಗೆ ಏನೋ ನನಗನ್ಸುತ್ತೆ ಇವ್ರು ಕಾಮನ್ ಸೆನ್ಸ್ ಇಲ್ಲ ಇವರೇ. ಯಾಕಂದ್ರೆ ಇವ್ರು ತಮ್ಮ ಅಣ್ಣ ತಂಗಿದ್ರೆ ಈ ತರ ಮಾಡ್ತಿದ್ದಿಲ್ಲ.
ಹ್ಮ್ ಹ್ಮ್
ನಾವು ಇವ್ರಿಗೆ ರಕ್ತ ಸಂಬಂಧಿಗಳಾಗಿದ್ರೆ ತಮಗ್ ನೋವಾಗ್ತಿತ್ತು. ಆದ್ರೆ ಅವರೇ ಅವ್ರ ಮನೇಲಿ ಯಾರು ವಿಕಲಚಿದ್ರೆ ಅವ್ರ ನೋವು ಗೊತ್ತಾಗ್ತಿತ್ತು. ಆದ್ರೆ ಇವರು ಅಧಿಕಾರಿಗಳು ಮಾಡೋದು ದೊಡ್ಡ ಪ್ರಮಾದ. ಇಂಥ ಒಂದು ಮತ್ತೆ ಮುಂದೆ ಇದೇ ರೀತಿಯಲ್ಲಿ ಮಾಡಿದ್ರೆ ನಾವು ಮತ್ತೆ ನಮ್ಮ ಸಂಘಟನೆ ವತಿಯಿಂದ ಮತ್ತೆ ಕೂಡ ಅವರ ವಿರುದ್ಧ ನಾವು ಧರಣಿ ಕೂಡ ಮಾಡ್ತೀವಿ madam.
Hmm okay, thank you sir T V five ಜೊತೆ ಮಾತನಾಡಿದ್ದಕ್ಕೆ.